ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ದಿನಾಂಕ 6-10-2025ರ ದಿನ ಭವಿಷ್ಯ. ವೀಕ್ಷಕರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನನ್ನು ಒತ್ತಬೇಕಾಗಿ ವಿನಂತಿ. ದಿನ ಭವಿಷ್ಯ ನೋಡುವುದಾದರೆ, ಮೇಷರಾಶಿ. ಈ ದಿನ ಕೆಲಸದ ಸ್ಥಳದಲ್ಲಿ ನಿಮ್ಮ ನಿರ್ಧಾರಗಳು ಫಲಕಾರಿಯಾಗುತ್ತವೆ. ಹಳೆಯ ಯೋಜನೆಗಳಿಗೆ ಹೊಸ ಜೀವ ಸಿಗುವ ಸಾಧ್ಯತೆ ಇದೆ. ಹಣಕಾಸಿನ ವಿಷಯಗಳಲ್ಲಿ ಜಾಗ್ರತೆ ಅಗತ್ಯ. ಕುಟುಂಬದ ಸದಸ್ಯರೊಂದಿಗೆ ಮಾತನಾಡುವಾಗ ಮೃದುವಾಗಿ ವರ್ತಿಸಿ. ಪ್ರಯಾಣದ ಸಾಧ್ಯತೆಗಳಿವೆ, ಆದರೆ ಯೋಜನೆಗಳೊಂದಿಗೆ ತೆರಳುವುದು ಒಳಿತು. ಆರೋಗ್ಯದಲ್ಲಿ ಸಣ್ಣ ಒತ್ತಡ ಉಂಟಾಗಬಹುದು. ದಿನದ ಕೊನೆಯಲ್ಲಿ ಮನಸ್ಸಿಗೆ ತೃಪ್ತಿ ದೊರೆಯುತ್ತದೆ. ವೃಷಭ ರಾಶಿ. ಆರ್ಥಿಕ ಸ್ಥಿತಿ ನಿಧಾನವಾಗಿ ಸುಧಾರಣೆಯ ದಿಕ್ಕಿನಲ್ಲಿ ಸಾಗುತ್ತದೆ. ಕುಟುಂಬದ ಒಳಗಿರುವ ಅಸಮಾಧಾನಕ್ಕೆ ಇಂದು ಪರಿಹಾರ ಕಾಣಬಹುದು. ಕೆಲಸದ ಒತ್ತಡ ಹೆಚ್ಚು ಇರಬಹುದು, ಆದರೆ ಫಲಿತಾಂಶ ತೃಪ್ತಿಕರವಾಗುತ್ತದೆ. ಹೊಸ ಸ್ನೇಹಿತರು ಅಥವಾ ಸಂಪರ್ಕಗಳು ಲಾಭದಾಯಕವಾಗಬಹುದು. ತಾಳ್ಮೆಯಿಂದ ಕೇಳುವ ಗುಣದಿಂದ ಎಲ್ಲರನ್ನೂ ಗೆಲ್ಲುತ್ತೀರಿ. ಆರೋಗ್ಯದ ವಿಚಾರದಲ್ಲಿ ಹೆಚ್ಚು ಗಮನ ನೀಡಬೇಕು. ಇನ್ನು ಮಿಥುನ ರಾಶಿ. ನಿಮ್ಮನ್ನು ಎಲ್ಲರೂ ಮೆಚ್ಚುವ ದಿನ. ಕಾರ್ಯಕ್ಷೇತ್ರದಲ್ಲಿ ಹೊಸ ಅವಕಾಶಗಳು ಮೂಡಿಬರಬಹುದು. ಹಳೆಯ ಕೆಲಸಗಳಿಗೆ ಹೊಸ ರೀತಿಯ ಪರಿಹಾರ ಸಿಗುತ್ತದೆ. ಸ್ನೇಹಿತರೊಂದಿಗೆ ಕಳೆದ ಸಮಯ ಉಲ್ಲಾಸಭರಿತವಾಗುತ್ತದೆ. ಹಣದ ವ್ಯವಹಾರದಲ್ಲಿ ಹೆಚ್ಚಿನ ಅತಿ ವಿಶ್ವಾಸ ತೋರಬೇಡಿ. ಮನೆಯಲ್ಲಿ ಹಿರಿಯರ ಸಲಹೆ ಉಪಯುಕ್ತವಾಗುತ್ತದೆ. ಒತ್ತಡದ ನಡುವೆಯೂ ಹಾಸ್ಯಭಾವದಿಂದ ದಿನ ಸಾಗುತ್ತದೆ. ಇನ್ನು ಕಟಕ ರಾಶಿ. ಇಂದು ಭಾವನಾತ್ಮಕವಾಗಿ ಬಲವಾಗಿರಬೇಕು. ಕೆಲವು ವಿಷಯಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳಲು ಗೊಂದಲ ಉಂಟಾಗಬಹುದು. ಉದ್ಯೋಗದಲ್ಲಿ ಸಹೋದ್ಯೋಗಿಗಳ ಸಹಕಾರ ಅಗತ್ಯ. ಹಣದ ವ್ಯಯ ಹೆಚ್ಚಾಗಬಹುದು, ಆದುದರಿಂದ ನಿಯಂತ್ರಣ ಅಗತ್ಯ. ಕುಟುಂಬದವರ ಆರೋಗ್ಯ ಚಿಂತೆಗೀಡು ಮಾಡಬಹುದು, ಆದರೆ ಮಧ್ಯಾಹ್ನದಿಂದ ಪರಿಸ್ಥಿತಿ ನಿಧಾನವಾಗಿ ಸುಧಾರಿಸುತ್ತದೆ. ಮನಸ್ಸಿಗೆ ಶಾಂತಿ ನೀಡುವ ಕೆಲಸಗಳಲ್ಲಿ ತೊಡಗಿಕೊಳ್ಳಿ. ಇನ್ನು ಸಿಂಹರಾಶಿ. ನಿಮ್ಮ ನಾಯಕತ್ವದ ಗುಣ ಇಂದು ಬಹಳವಾಗಿ ಹೊಳೆಯುತ್ತದೆ. ಹೊಸ ಯೋಜನೆಗಳಲ್ಲಿ ಕೈ ಹಾಕಲು ಇದು ಒಳ್ಳೆಯ ಸಮಯ. ಹಿರಿಯರಿಂದ ಪ್ರಶಂಸೆ ಪಡೆಯುವ ಸಾಧ್ಯತೆ ಇದೆ. ಹಣದ ವಿಷಯದಲ್ಲಿ ಸ್ಥಿರತೆ ಕಂಡುಬರುತ್ತದೆ. ಕುಟುಂಬದೊಂದಿಗೆ ಸಂತೋಷದ ಸಮಯ ಕಳೆದೀತು. ನಿಮ್ಮ ಮಾತುಗಳು ಇತರರಿಗೆ ಪ್ರೇರೇಪಣೆಯಾಗುತ್ತದೆ. ಸಂಜೆಯ ವೇಳೆಗೆ ಚಿಕ್ಕ ಉಡುಗೊರೆ ಅಥವಾ ಸಂತೋಷದ ಸುದ್ದಿ ಬರುವ ಸಾಧ್ಯತೆ ಇದೆ.
ಇನ್ನು ಕನ್ಯಾ ರಾಶಿ. ನಿಮ್ಮ ಪರಿಶ್ರಮದ ಫಲ ಇಂದು ಕಾಣಲು ಸಾಧ್ಯ. ಕೆಲಸದಲ್ಲಿ ಸ್ವಲ್ಪ ತೊಂದರೆ ಇದ್ದರೂ ಆತ್ಮವಿಶ್ವಾಸ ಕಳೆದುಕೊಳ್ಳಬೇಡಿ. ಹೊಸ ಯೋಜನೆಗಳು ಪ್ರಾರಂಭಿಸಲು ಸೂಕ್ತ ದಿನವಲ್ಲ. ಹಣಕಾಸಿನಲ್ಲಿ ಸ್ಥಿರತೆ ಸಿಗುತ್ತದೆ, ಆದರೆ ಹೊಸ ಹೂಡಿಕೆಗಳನ್ನು ತಡೆಯಿರಿ. ಕುಟುಂಬದ ವಿಷಯಗಳಲ್ಲಿ ನಿಮ್ಮ ಸಲಹೆ ಪ್ರಮುಖವಾಗುತ್ತದೆ. ಪ್ರಯಾಣದ ವೇಳೆ ಎಚ್ಚರಿಕೆ ವಹಿಸಬೇಕು. ದಿನದ ಕೊನೆಯಲ್ಲಿ ಶಾಂತಿಯುತ ಕ್ಷಣಗಳು ಎದುರಾಗಿವೆ. ಇನ್ನು ತುಲಾರಾಶಿ. ನಿಮ್ಮ ಸಾಮಾಜಿಕ ಸಂಬಂಧಗಳು ಇಂದು ಬಲಪಡುತ್ತವೆ. ಹೊಸ ಪರಿಚಯಗಳು ಭವಿಷ್ಯದಲ್ಲಿ ಉಪಯುಕ್ತವಾಗಬಹುದು. ಕೆಲಸದ ಸ್ಥಳದಲ್ಲಿ ನಿಮ್ಮ ಅಭಿಪ್ರಾಯಕ್ಕೆ ಪ್ರಾಮುಖ್ಯತೆ ಪಡೆಯುತ್ತದೆ. ಹಣದ ವ್ಯವಹಾರಗಳಲ್ಲಿ ಮುನ್ನೆಚ್ಚರಿಕೆ ವಹಿಸಿ. ಕುಟುಂಬದ ಸದಸ್ಯರೊಂದಿಗೆ ಸಮಯ ಕಳೆಯುವುದು ಶ್ರೇಯಸ್ಕರ. ಮನಸ್ಸಿನ ಅಶಾಂತಿಯನ್ನು ಧ್ಯಾನ ಅಥವಾ ಸಂಗೀತದಿಂದ ಕಡಿಮೆ ಮಾಡಬಹುದು. ಇನ್ನು ವೃಶ್ಚಿಕ ರಾಶಿ. ಇಂದು ಆಲೋಚನೆಗಳಿಗಿಂತ ಕ್ರಿಯಾಶೀಲತೆ ಮುಖ್ಯ. ನಿಮ್ಮ ಕಾರ್ಯ ಇತರರಿಗೆ ಮಾದರಿಯಾಗುತ್ತದೆ. ಆರ್ಥಿಕ ವಿಷಯದಲ್ಲಿ ಹೊಸ ಅವಕಾಶಗಳು ದೊರೆಯುತ್ತದೆ. ಕುಟುಂಬದಲ್ಲಿ ಚಿಕ್ಕ ವಿಷಯಗಳ ಕುರಿತು ವಾದವಾಗಬಹುದು, ಆದರೆ ಪರಿಹಾರ ಸಿಗುತ್ತದೆ. ಸ್ನೇಹಿತರ ಸಹಕಾರದಿಂದ ಕೆಲಸ ಯಶಸ್ವಿಯಾಗುತ್ತದೆ. ಪ್ರಯಾಣ ಯೋಜನೆ ಇದ್ದರೆ ಸೂಕ್ತ ದಿನ. ಆರೋಗ್ಯ ಉತ್ತಮವಾಗಿರುತ್ತದೆ. ದಿನದ ಅಂತ್ಯದಲ್ಲಿ ಸಂತೋಷದ ಕ್ಷಣ ಎದುರಾಗುತ್ತದೆ. ಇನ್ನು ಧನುರಾಶಿ. ನಿಮ್ಮ ಉತ್ಸಾಹದಿಂದ ಎಲ್ಲರನ್ನೂ ಪ್ರೇರೇಪಿಸುತ್ತೀರಿ. ಕೆಲಸದಲ್ಲಿ ಹೊಸ ಸಾಧನೆ ಸಾಧ್ಯತೆ ಇದೆ. ಹಣದ ವಿಷಯದಲ್ಲಿ ಎಚ್ಚರಿಕೆ ಅಗತ್ಯ. ಹಳೆಯ ಬಾಕಿ ವಿಷಯಗಳು ಪರಿಹಾರವಾಗುತ್ತದೆ. ಕುಟುಂಬದಲ್ಲಿ ಸಂತೋಷದ ವಾತಾವರಣ ಇರುತ್ತದೆ. ಸ್ನೇಹಿತರಿಂದ ಸಹಾಯ ದೊರೆಯುತ್ತದೆ. ನಿಮ್ಮ ಮಾತುಗಳು ಇತರರಿಗೆ ಧೈರ್ಯ ತುಂಬುತ್ತದೆ. ಸಂಜೆ ವೇಳೆಗೆ ಸಣ್ಣ ಆನಂದದ ಕ್ಷಣ ಎದುರಾಗುತ್ತದೆ. ಇನ್ನು ಮಕರ ರಾಶಿ. ನಿಮ್ಮ ಪರಿಶ್ರಮಕ್ಕೆ ಇಂದು ಗುರುತಿನ ಸಮಯ. ಕೆಲಸದ ಸ್ಥಳದಲ್ಲಿ ಉತ್ತೇಜನ ಸಿಗುತ್ತದೆ. ಹೊಸ ಯೋಜನೆಗಳ ಬಗ್ಗೆ ಯೋಚಿಸಲು ಇದು ಸೂಕ್ತ ದಿನ. ಹಣಕಾಸಿನಲ್ಲಿ ಬೆಳವಣಿಗೆ ಸಾಧ್ಯತೆ ಇದೆ. ಕುಟುಂಬದ ಸದಸ್ಯರ ಬೆಂಬಲ ದೊರೆಯುತ್ತದೆ. ಆರೋಗ್ಯದಲ್ಲಿ ಚಿಕ್ಕ ಒತ್ತಡ ಲಕ್ಷಣಗಳಿವೆ. ವಿಶ್ರಾಂತಿ ಅಗತ್ಯ. ಸ್ನೇಹಿತರೊಂದಿಗೆ ಮಾತುಕತೆ ಮನಸ್ಸಿಗೆ ಹರ್ಷ ನೀಡುತ್ತದೆ. ದಿನದ ಕೊನೆಯಲ್ಲಿ ಸಂತೋಷದ ಭಾವನೆ ಮೂಡುತ್ತದೆ. ಇನ್ನು ಕುಂಭರಾಶಿ.
ನಿಮ್ಮ ಮನಸ್ಸು ಹೊಸ ಕಲ್ಪನೆಗಳಿಂದ ತುಂಬಿರುತ್ತದೆ. ಕೆಲಸದಲ್ಲಿ ಹೊಸ ಮಾರ್ಗ ಹುಡುಕುವ ಆಸಕ್ತಿ ಮೂಡುತ್ತದೆ. ಹಣದ ವ್ಯವಹಾರಗಳಲ್ಲಿ ಉತ್ತಮ ಬೆಳವಣಿಗೆ ಸಾಧ್ಯತೆ. ಕುಟುಂಬದ ಸದಸ್ಯರ ಅಭಿಪ್ರಾಯ ಕೇಳುವುದು ಒಳಿತು. ನಿಮ್ಮ ಶಾಂತ ಸ್ವಭಾವದಿಂದ ಎಲ್ಲರನ್ನೂ ಗೆಲ್ಲುತ್ತೀರಿ. ಆರೋಗ್ಯದಲ್ಲಿ ಉತ್ಸಾಹ ಹೆಚ್ಚುತ್ತದೆ. ಮಧ್ಯಾಹ್ನದಿಂದ ಶುಭ ಸುದ್ದಿಯ ಸಾಧ್ಯತೆ ಇದೆ. ಸಂಜೆ ವೇಳೆಗೆ ವಿಶ್ರಾಂತಿ ಪಡೆಯಲು ಯತ್ನಿಸಿ. ಇನ್ನು ಮೀನರಾಶಿ. ಇಂದು ಭಾವನಾತ್ಮಕ ವಿಷಯಗಳಲ್ಲಿ ತಾಳ್ಮೆ ಅಗತ್ಯ. ಕೆಲಸದ ಒತ್ತಡ ಹೆಚ್ಚಾಗಬಹುದು, ಆದರೆ ಫಲ ಸಕಾರಾತ್ಮಕವಾಗಿರುತ್ತದೆ. ಹಣದ ವ್ಯಯ ನಿಯಂತ್ರಣದಲ್ಲಿಡಬೇಕು. ಸ್ನೇಹಿತರ ಸಹಕಾರದಿಂದ ಸಂಕಷ್ಟ ನಿವಾರಣೆ ಸಾಧ್ಯ. ಕುಟುಂಬದಲ್ಲಿ ಪ್ರೀತಿ ಮತ್ತು ಪರಸ್ಪರ ಸಹಕಾರ ವಾತಾವರಣವಿರುತ್ತದೆ. ಮನಸ್ಸು ಕಲಾತ್ಮಕ ಚಟುವಟಿಕೆಗಳತ್ತ ಸೆಳೆಯುತ್ತದೆ. ಆರೋಗ್ಯದಲ್ಲಿ ಸುಧಾರಣೆ ಕಾಣುತ್ತದೆ. ಪ್ರಿಯ ವೀಕ್ಷಕರೇ, ಈ ನಿಮ್ಮ Jyotishya Sanjeevini TVಯನ್ನು ಪ್ರೋತ್ಸಾಹಿಸಿ ಮತ್ತು ಬೆಂಬಲಿಸಿ. ನಿಮ್ಮ ಉಜ್ವಲ ಭವಿಷ್ಯಕ್ಕಾಗಿ ಈಗಲೇ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನನ್ನು ಒತ್ತಲು ಮರೆಯದಿರಿ.